ನಾನು Pallavi Bhat. ತೆಲುಗಿನ ಸೂಪರ್ ಹಿಟ್ ಸಿನಿಮಾ ಬೇಬಿ ವಿರುದ್ಧ ಇದೀಗ ಪ್ರಕರಣ ದಾಖಲಾಗಿದೆ. ಈ ಚಿತ್ರದ ವಿರುದ್ಧ ಗಂಭೀರ ಆರೋಪ ಎದುರಾಗಿದ್ದು, ಸಿನಿಮಾದ ನಿರ್ದೇಶಕ ಹಾಗೂ ನಿರ್ಮಾಪಕರು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಬೇಬಿ ಸಿನಿಮಾವು 2023ರ ಜುಲೈ ತಿಂಗಳಲ್ಲಿ ಬಿಡುಗಡೆಯಾಗಿತ್ತು. ಈ ಸಿನಿಮಾ ಬೇರೆ ಭಾಷೆಗಳಲ್ಲೂ ಭಾರಿ ಹಿಟ್ ಆಯಿತು. ಅತ್ಯಂತ ಕಡಿಮೆ ಬಜೆಟ್ನಲ್ಲಿ ಯಾವುದೇ ಸ್ಟಾರ್ ನಟ ಹಾಗೂ ನಟಿಯರಿಲ್ಲದೆ ಒಂದು ಸಾಮಾಜಿಕ ವಿಷಯವನ್ನ ಇಟ್ಟುಕೊಂಡು ಮಾಡಲಾಗಿದ್ದ ಈ ಸಿನಿಮಾವನ್ನು ಯೂತ್ಸ್ ಕೂಡ ಇಷ್ಟಪಟ್ಟಿದ್ರು. ಸಿನಿಮಾದ ಕಥಾವಸ್ತು, ಅದನ್ನು ಟ್ರೀಟ್ ಮಾಡಿರುವ ರೀತಿಯ ಬಗ್ಗೆ ಅಪಸ್ವರಗಳು ಎದ್ದವಾದ್ರೂ ಸಿನಿಮಾ ದೊಡ್ಡ ಹಿಟ್ ಆಯ್ತು. ಆದ್ರೆ ಇದೀಗ ಬೇಬಿ ಚಿತ್ರತಂಡದ ವಿರುದ್ಧ ಗಂಭೀರ ಆರೋಪ ಒಂದು ಕೇಳಿ ಬರ್ತಾ ಇದ್ದು, ಸಿನಿಮಾ ತಂಡದ ವಿರುದ್ಧ ದೂರು ದಾಖಲಾಗಿದೆ. ಹೌದು, ಸಿನಿಮಾದ ಕಥೆಯನ್ನು ನಿರ್ದೇಶಕರು ಬೇರೊಂದು ಶಾರ್ಟ್ ಮೂವಿಯಿಂದ ಕದ್ದಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದ್ದು, ಸಿನಿಮಾದ ಕತೆ ಸ್ವಂತದಲ್ಲವೆಂದು ಕಿರುಚಿತ್ರ ನಿರ್ದೇಶಕರೊಬ್ಬರು ಆರೋಪ ಮಾಡಿ ದೂರನ್ನ ದಾಖಲಿಸಿದ್ದಾರೆ. ಹೈದರಾಬಾದ್ನ ರಾಯದುರ್ಗ ಪೊಲೀಸ್ ಠಾಣೆಯಲ್ಲಿ ಶಿರಿನ್ ಸಾಯಿ ಶ್ರೀರಾಮ್ ಹೆಸರಿನ ಕಿರುಚಿತ್ರ ನಿರ್ದೇಶಕನೊಬ್ಬ ಬೇಬಿ ಸಿನಿಮಾದ ನಿರ್ದೇಶಕ ಹಾಗೂ ನಿರ್ಮಾಪಕರ ವಿರುದ್ಧ ದೂರನ್ನ ನೀಡಿದ್ದು, ಬೇಬಿ ಸಿನಿಮಾವು ತಮ್ಮ ಕಿರುಚಿತ್ರದ ಕಥೆಯನ್ನು ಕದ್ದು ಮಾಡಲಾದ ಸಿನಿಮಾ ಅಂತ ಆರೋಪವನ್ನ ಮಾಡಿದ್ದಾರೆ. ಶಿರಿನ್ ಸಾಯಿ ಶ್ರೀರಾಮ್ ಹೇಳಿರುವಂತೆ, ತಾವು ಪ್ರೇಮಿಂಚೊದ್ದು ಹೆಸರಿನ ಕಿರುಚಿತ್ರವೊಂದನ್ನ ನಿರ್ದೇಶಿಸಿ ನಿರ್ಮಾಣವನ್ನ ಮಾಡಿ ಬಿಡುಗಡೆ ಮಾಡಿದ್ದು, ಬೇಬಿ ಸಿನಿಮಾದ ನಿರ್ದೇಶಕ ಸಾಯಿ ರಾಜೇಶ್ ಹಾಗೂ ನಿರ್ಮಾಪಕ ಶ್ರೀನಿವಾಸ್ ಕುಮಾರ್ ಅವರುಗಳು ನನ್ನ ಅನುಮತಿ ಇಲ್ಲದೆ ಕಥೆಯನ್ನ ತೆಗೆದುಕೊಂಡು ತಮ್ಮ ಸಿನಿಮಾದಲ್ಲಿ ಬಳಸಿಕೊಂಡಿದ್ದಾರೆ ಅಂತ ಆರೋಪವನ್ನ ಮಾಡಿದ್ದಾರೆ. ನಿರ್ದೇಶಕ ಶಿರಿನ್ ಸಾಯಿ ಶ್ರೀರಾಮ್ ಈ ಮೊದಲು ಬೇಬಿ ಸಿನಿಮಾದ ನಿರ್ದೇಶಕ ಸಾಯಿ ರಾಜೇಶ್ ಅವರಿಗೆ ಕನ್ನ ಪ್ಲೀಸ್ ಹೆಸರಿನ ಕಥೆಯನ್ನ ಹೇಳಿದ್ರಂತೆ. ಅದಾದ ಬಳಿಕ ಅದೇ ಕಥೆಯನ್ನ ಪ್ರೇಮಿಂಚೊದ್ದು ಹೆಸರಿನಲ್ಲಿ ಕಿರು ಸಿನಿಮಾ ಮಾಡಿದ್ರಂತೆ. ಆದ್ರೆ ಸಾಯಿ ರಾಜೇಶ್ ತಾವು ಹೇಳಿದ ಕಥೆಯನ್ನು ನಿರ್ಮಾಪಕ SKNಗೆ ಹೇಳಿರುವುದಾಗಿ ಶಿರಿನ್ ಸಾಯಿ ಶ್ರೀರಾಮ್ ಆರೋಪವನ್ನ ಮಾಡಿದ್ದಾರೆ. ಬೇಬಿ ಸಿನಿಮಾವು ಒಬ್ಬಳೇ ಯುವತಿ ಒಂದೇ ಸಮಯದಲ್ಲಿ ಇಬ್ಬರು ಯುವಕರನ್ನ ಪ್ರೇಮಿಸುವ ಕಥೆಯನ್ನ ಹೊಂದಿದೆ. ಸಿನಿಮಾದಲ್ಲಿ ಯುವತಿಯರನ್ನು ಕೀಳಾಗಿ ಚಿತ್ರಿಸಲಾಗಿದೆ ಎಂಬ ಆರೋಪ ಕೇಳಿಬಂದಿತ್ತು. ಸಿನಿಮಾದಲ್ಲಿ ನೀಡಲಾಗಿರುವ ಸಂದೇಶ ಸಹ ಸೂಕ್ತವಾಗಿಲ್ಲ, ಇದು ಯುವತಿಯರ ವಿರುದ್ಧ ದ್ವೇಷ ಹೆಚ್ಚಿಸುವಂತಿದೆ ಎಂಬ ಆರೋಪ ಕೇಳಿಬಂದಿತ್ತು. ಏನೇ ಆದ್ರೂ ಬಾಕ್ಸ್ ಆಫೀಸ್ನಲ್ಲಿ ಸಿನಿಮಾ ದೊಡ್ಡ ಹಿಟ್ ಆಯಿತು. ಈಗ ಹಿಂದಿಗೂ ಸಹ ಈ ಸಿನಿಮಾ ರೀಮೇಕ್ ಆಗಲಿದೆ. ಇನ್ನು ಸಿನಿಮಾ ತಂಡ ಏನು ಆಕ್ಷನ್ ತಗೋತಾರೆ ಅದನ್ನ ಕಾದು ನೋಡ್ಬೇಕು.